ಮೊದಲನೇದಾಗಿ ಎಲ್ಲರಿಗೂ ಮಹಾಯೋಗಿ ವೇಮನರ 612ನೇ ಜಯಂತ್ಯೋತ್ಸವದ ಶುಭಾಶಯಗಳು. ಮೀಸಲಾತು ಪಟ್ಟಿಯಲ್ಲಿ ರೆಡ್ಡಿ ಜನಾಂಗವನ್ನು OBC ಪಟ್ಟಿಗೆ ಸೇರಿಸಬೇಕಂತ ರಾಜ್ಯ ಸರ್ಕಾರದವ್ರು ಶಿಫಾರು ಮಾಡಬೇಕಂತೇಳಿ ನಾವೊಂದು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಮೊದಲನೇದಾಗಿ ಎಲ್ಲರಿಗೂ ಮಹಾಯೋಗಿ ವೇಮನರ 612ನೇ ಜಯಂತ್ಯೋತ್ಸವದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಕರ್ನಾಟಕ ರಾಜ್ಯ ರೆಡ್ಡಿ ಜನ ಸಂಘದ ವತಿಯಿಂದ ನಮ್ಮ ಶಾಲೆಯ ಆವರಣದಲ್ಲಿ ಮಹಾಯೋಗಿ ವೇಮನರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಜಯಂತಿಯನ್ನು ಆಚರಣೆಗೆ ಚಾಲನೆ ನೀಡುತ್ತೇವೆ. ಅದೇ ನಿಟ್ಟಿನಲ್ಲಿ ಇವತ್ತಿನ ದಿವಸ ಸರ್ಕಾರದ ವತಿಯಿಂದ ಏನು 2017ರಲ್ಲಿ ನಾವು ಒಂದು ಭವ್ಯವಾದ ಸಮಾವೇಶ ಹಮ್ಮಿಕೊಂಡು ಸರ್ಕಾರದಲ್ಲಿ ಮಹಾಯೋಗಿ ವೇಮನ ಜಯಂತಿಗೆ ಸರ್ಕಾರದ ವತಿಯಿಂದ ನಡೆಸಬೇಕಂತ ಒಂದು ಭಿನ್ನ ಒತ್ತಳಿಕೆಯನ್ನು ಕೊಟ್ಟ ನಂತರ ಸರ್ಕಾರದವರು ಆದೇಶ ಕೊಟ್ಟು ಪ್ರತಿ ವರ್ಷ ಜನವರಿ 19ನೇ ತಾರೀಕು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕಚೇರಿಗಳಲ್ಲಿ ಸರ್ಕಾರದ ವತಿಯಿಂದ ಮಹಾಯೋಗಿ ವೇಮನ ಜಯಂತಿಯನ್ನು ಆಚರಣೆ ಮಾಡುವ ಒಂದು ಇದನ್ನು ಜಾರಿಗೆ ಮಾಡುವಂಥ ಸರ್ಕಾರದವರು ಈ ನಿಟ್ಟಿನಲ್ಲಿ ಸಂಜೆ 5:30ಗೆ ಬೆಂಗಳೂರು ಕೇಂದ್ರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಹಾಯೋಗಿ ವೇಮನ ಜಯಂತಿಯನ್ನು ಸರ್ಕಾರದ ವತಿಯಿಂದ ಆಚರಣೆ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಸಮಾಜದ ಬಂಧುಗಳು ಸಂಜೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಆ ಕಾರ್ಯಕ್ರಮ ಯಶಸ್ಸು ಮಾಡಬೇಕಂತೆಲ್ಲ ನಾವು ಸಮಾಜದ ಬಂಧುಗಳು ಕೇಳ್ಕೊಳ್ತೇವೆ.
ಸರ್, ಈ ಬಾರಿ ಸರ್ಕಾರಕ್ಕೆ ಏನಾದ್ರು ಡಿಮ್ಯಾಂಡ್ ಇಟ್ಟಿದ್ದೀರಾ ಸರ್?
ಈ ಬಾರಿ ನಾವು ಸರ್ಕಾರಕ್ಕೆ ಎರಡು ಒಂದು ಮನವಿಗಳನ್ನ ನೀಡಬೇಕಂತ ಒಂದು ಸಂಘದಲ್ಲಿ ನಿರ್ಣಯ ಆಗಿದೆ. ಮೊದಲನೇದಾಗಿ ರೆಡ್ಡಿ ಅಭಿವೃದ್ಧಿ ನಿಗಮ ಮಾಡಬೇಕಂತ ಒಂದು, ಮತ್ತೊಂದು ಕೇಂದ್ರ ಮೀಸಲಾತು ಪಟ್ಟಿಯಲ್ಲಿ ರೆಡ್ಡಿ ಜನಾಂಗವನ್ನು OBC ಪಟ್ಟಿಗೆ ಸೇರಿಸಬೇಕಂತ ರಾಜ್ಯ ಸರ್ಕಾರದವ್ರು ಶಿಫಾರು ಮಾಡಬೇಕಂತೇಳಿ ನಾವೊಂದು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾಯಿದ್ದೇವೆ.
ಸರ್, ಕೆಲವರು ಹೇಳ್ತಾಯಿದ್ರು ವೇಮನ ಜಯಂತಿಗೆ ಸರ್ಕಾರದಿಂದ ಒಂದು ಸರ್ ರಜಾ ಬೇಕು ಅಂತ, ತಮ್ಮ ಅಭಿಪ್ರಾಯ ಸರ್?
ಇಲ್ಲ, ಅದು ಏನಂತಂದರೆ ಸರ್ಕಾರದವ್ರು ಈಗಲೇ ಭಾಳಷ್ಟು ರಜೆಗಳಿರೋದ್ರಿಂದ ರಜಾ ಕೊಟ್ಟರೆ ಅದರ ಪ್ರಾಮುಖ್ಯತೆ ಸ್ವಲ್ಪ ಕಡಿಮೆ ಆಗುತ್ತೆ. ರಜಾ ರಹಿತವಾಗಿ ಸರ್ಕಾರದವರು ಆಚರಣೆ ಮಾಡ್ತಾ ಇರೋದು ಭಾಳ ಸಂತೋಷವಾದ ಸಂಗತಿ. ಯಾಕಂದರೆ ಎಲ್ಲ ಕಚೇರಿಗಳಲ್ಲಿ ಜನಗಳಿಗೂ ಗೊತ್ತಾಗುತ್ತೆ ಈ ಥರ ಮಹಾಯೋಗಿ vemana jayanti ಇದೆ ಅಂತ. ರಜಾ ಕೊಡೋದ್ರಲ್ಲಿ ಸರ್ಕಾರಕ್ಕೆ ಭಾಳಷ್ಟು ಆರ್ಥಿಕವಾಗಿ ಒಂದು ನಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವು ಸರ್ಕಾರಕ್ಕೆ ಯಾವುದೇ ರೀತಿಯಾದಂಥ ಹೊರೆ ಹಾಕುವ ಒಂದು ಇಚ್ಛೆ ಇಲ್ಲ ಸಮಾಜದವರು. ನಾವೆಲ್ಲ ಸರ್ಕಾರಕ್ಕೆ ಆರ್ಥಿಕವಾದಂಥ ಹೊರೆಯನ್ನು ಬೀಳ್ದೇ ಮಹಾಯೋಗಿ ವೇಮನ ಜಯಂತಿನ ಆಚರಿಸ್ಬೇಕಂತೇಳಿ ಕೊಟ್ಟಂಥ ಭಿನ್ನ ಒತ್ತಳಿಕೆಗೆ ಸರ್ಕಾರದವರು ಮಾನ್ಯ ಮಾಡೋದ್ರಿಂದ ನಾವು ಸಂಘದ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇವೆ.